ಓ ಗೌಡ್ರೆ, ಯಾವಾಗ ಬಂದ್ರಿ? ಭಾಳ ಅಪರೂಪ ಆಗೋಯ್ತು ತಮ್ಮ ದರ್ಶನ ಆಗಿ.
ಅಯ್ಯೋ, ಚೆನ್ನಾಗಿ ತಿಂದ್ಬಿಟ್ಟು ನನ್ನ ಮಗ ಮಾಂಸ ಗಿಂಸ ಹೊಟ್ಟೆ ಬೆಳಸ್ಕೊಂಬಂದಾನ ಎಲ್ಲರ ಮನೆ ದುಡ್ಡನ್ನ.
ಏನ ಏನು ಅಂದ್ರಿ?
ಏನಿಲ್ಲ, ಇವಾಗ ಬಂದರೆ ಅಂದೆ.
ಈಗ ತಾನೇ ನಮ್ಮ ಬೀಗರ್ದು ಊಟ ಐತಿ ನೋಡಿ.
ಅದಕ್ಕೆ ಇಷ್ಟಪ್ಪ ಹೊಟ್ಟೆ ಬಂದಿರೋದು.
ಏನಂದ್ರಿ?
ಅಯ್ಯೋ, ಇದ್ಯಾಕಪ್ಪ ಕಿವಿ ಮಂದಾಗೋಗೋದಾಗದ.
ಕಿವಿ ಕೇಳಿಸಲ್ಲ ಸ್ವಲ್ಪ.
ಅಯ್ಯೋ, ಈಗ ಬಂದ್ರೆ ಅಂತ ಕೇಳಿದೆ.
ಹೌದೌದೌದು, ನಮ್ಮ ಬೀಗರದು ಊಟ ಇತ್ತು.
ಹ್ಞೂ. ಊಟನೇ ಮಾಡಲಿಲ್ವಂತ ನೀವು?
ಏನಂದ್ರಿ?
ಊಟನೇ ಮಾಡಿಲ್ವಂತ?
ಬೆಳಿಗ್ಗೆ ನಾಷ್ಟ ಮಾಡಿರ್ಲಿಲ್ಲ ಅಷ್ಟೇ, ಎರಡು ಸೇರಿಸಿ ಮಾಡ್ಕೊ ಬಂದ್ಬಿಟ್ಟೆ.
ಹಾಂ. ಹ್ಞೂ ಹ್ಞೂ.
ಅಂದಾಗೆ ಏನ್ ಸಮಾಚಾರ? ಬಹಳ ದಿನ ಆಯ್ತು ತಮ್ಮನ್ನ ನೋಡಿ. ತಮ್ಮ ಮಕ್ಕಳು ಮೊಮ್ಮಕ್ಕಳು ಸೊಸೆ ಹೇಗಿದ್ದಾರೆ? ಹ್ಮ್ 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 ಹ್ಮ್.
ಎಲ್ಲ ಚೆನ್ನಾಗಿದ್ದಾರೆ, ಎಲ್ಲ ಚೆನ್ನಾಗಿದ್ದಾರೆ. ನಿನ್ನಂಥವ್ನು ಇರಬಾರ್ದು. ಹ್ಞೂ.
ಏನಂದ್ರಿ?
ಅದೇ ನಿನ್ನಂಥವ್ರು ಇರ್ಬೇಕಿದ್ರೆ ಹಿಂದೆ.
ಹೌದು, ಎಲ್ಲ ತಮ್ಮ ದಯೆ, ಪ್ರೀತಿ ವಿಶ್ವಾಸ, ಜನಗಳ ದಯೆ, ಪ್ರೀತಿ ವಿಶ್ವಾಸ.
ಹಾಂ ಹಾಂ, ಹೌದು ಹೌದು ಹೌದು.
ನೋಡಿ ನಮ್ಮ
ಏನಪ್ಪ ನಮ್ಮ ಕೆಲಸ, ಬನ್ನಿ ಗೌಡ್ರೆ ಬನ್ನಿ ಗೌಡ್ರೆ, ಬನ್ನಿ ಅಮ್ಮ ಬನ್ನಿ ಬನ್ನಿ ಕಮಲಮ್ಮ ಯಾವಾಗ ಬರ್ತೀರಂತ ಫೋನ್ ಮಾಡ್ತಿದ್ರೆ, ಬಂದರೆ ನಮ್ಮ ಕೆಲಸನೇ ಆಗಲ್ವಲ್ಲ.
ನೋಡಿ ನೋಡಿ ಕಮಲಮ್ಮನವ್ರೆ, ನೋಡಿ ಕಮಲಮ್ಮನವ್ರೆ, ನಮ್ಮ ನಿಮ್ಮ ವಿಶ್ವಾಸ ಹಿಂಗಿರ್ಬೇಕು,
ಇರುತ್ತೆ ಇರುತ್ತೆ.
ಹಂಗಿರ್ಬೇಕು. ನೀವೇನು ಚಿಂತೆ ಮಾಡಬೇಡಿ ಕಮಲಮ್ಮನವ್ರೆ, ನಿಮ್ಮ ಕೆಲಸ ಆಗುತ್ತೆ. ಅದಕ್ಕೆ ನಾನು ನಿಮ್ಮನ್ನ ಗೌಡ್ರೆ ಅಂತ ಭಾಳ ಪ್ರೀತಿಯಿಂದ ಕರೆಯೋದು ಅಲ್ವೇ? ನಮ್ಮ ಅವಶ್ಯಕತೆ ನಿಮ್ಗಿಲ್ವೇ?
ಇದೆ.
ಅಲ್ವೇ? ಹಾಗಾಗಿ ನೀವೇನು ಚಿಂತೆ ಮಾಡಬೇಡಿ, ನಿಮ್ಮ ಕೇಸ್ದು ನಿಮ್ಮ ಕೆಲಸ ಎಲ್ಲ ಮುಗಿಸ್ಕೊಡ್ತೀನಿ.
ಎಷ್ಟು ದಿನ ಅಂತ ತಿರ್ಗದನಪ್ಪ ನಿನ್ನ ಹತ್ರ.
ಇನ್ನು ತಿರುಗೋ ಅವಶ್ಯಕತೆ ಇಲ್ಲ. ನೀವು ಬಿಳಿ ಪೇಪರ್ ಕೊಟ್ಬಿಟ್ರೆ ನಿಮ್ಮ ಕೆಲಸ ಆಯಿತು ಅಂತ ನೀವು ನಿಶ್ಚಿಂತೆಯಿಂದ ಇರ್ಬೋದು.
ನಮಗಂತೂ ಸಾಕಾಗೋದ ಹೋಗ್ಯಪ್ಪ. ನಮಗೂ ಸಾಕು, ನಾವು ಬಡವರು, ದುಡ್ಡು ಸುರಿದು ಸುರಿದು ಬಸ್ಗೆ ಟ್ರೈನ್ಗೆ ಸಾಕಾಗೋಗದ.
ನೋಡಿ, ಈ ಈ ಎಲ್ಲ ಒಂದು ಒಂದು ಮಾತು ಕೇಳಿಸ್ಕೊಳ್ಳಿ, ಈ ಜಗತ್ತಲ್ಲಿ ಎಲ್ಲರೂ ಬಡವರೇ, ನಾನು ಒಂಥರ ಬಡವನೇ.
ನಾವು ಎಷ್ಟು ಅಂತ ಕೊಡೋಣ? ಹ್ಞೂ. ನೀ ಬಡವನಾಗಿದ್ರೆ ಇಷ್ಟಪ್ಪ ಹೊಟ್ಟೆ ಬೆಳಸಂಗೆ ಕೂತ್ಕೋತಿರ್ಲಿಲ್ಲ.
ಏನು ಮಾಡೋದು, ಬಡತನ, ಊಟ ಇಲ್ಲ ನಮಗೆ. ಹಾಗಾಗಿ ನಾವು ಸ್ವಲ್ಪ ಊಟ ಪ್ರಿಯರು, ತಿಂಡಿ ಪ್ರಿಯರು. ನೋಡಿ, ಎಲ್ಲಿ ಸಿಕ್ಕಿದ್ರಲ್ಲಿ ತಿಂದು ಬಿಡ್ತೀವಿ.
ಹ್ಞೂ. ತಿನ್ನು, ಮನೆನೂ ಮುರಿತಿಯಲ್ಲ.
ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಅಂದಾಗೆ ಕೊಡಿ, ತಗೊಂಬಂದಿದ್ದೀರಾ ನಿಮ್ಮದು ಕಾಗದ ಪತ್ರಗಳು ಅವೆಲ್ಲ?
ತಗೊಳ್ಳಿ.
ಅಲ್ಲ ಅಲ್ಲ, ಇದೆಲ್ಲ ಬೆಳಿ ಪೇಪರು, ಬೆಳಿ ಪೇಪರು ನೋಡಿ. ಅಂದಾಗೆ ಆಫೀಸಿನಲ್ಲಿ ಇದೆಲ್ಲ ನಡ್ಸೋಕ್ಕಾಗಲ್ಲ, ಭಾಳ ಮೋಸ ಜನಗಳು, ಭಾಳ ಮೋಸ, ಕೆಟ್ಟ ಕಾಲ ನೋಡಿ. ಒಬ್ಬ 300 ಕೇಳ್ತಾನೆ, ಒಬ್ಬ 200 ಕೇಳ್ತಾನೆ. ಹಾಗಾಗಿ ನೀವು ಯಾರು ನಂಬೇಡಿ, ನಮ್ಮ ಹತ್ರ ಬನ್ನಿ.
ನಿನ್ನ ನಂಬಿಡ್ಬೇಕು.
ಓ, ನಮ್ಮನ್ನು ನಂಬಿ ನಿಮ್ಮನ್ನು ಸರಿಯಾಗಿ ಸುರಕ್ಷಿತವಾಗಿ ತಲುಪಿಸ್ತೀವಿ.
ನಂಬಿ
ಎಲ್ಲಿ ತಲುಪಿಸ್ಬೇಕಷ್ಟೇ,
ತಲುಪಿಸ್ತೀಯ ತಲುಪಿಸ್ತೀಯ, ಎಲ್ಲಿಗೆ ಹೋಗ್ಬೇಕು ಅಲ್ಲಿ ಕಳಿಸ್ಬಿಡ್ತೀಯ. ಫಸ್ಟೇ ಹೊರ್ಟೋಗ್ಬಿಟ್ರಿ ನೀವು ಅಂತ.
ನಿಮ್ಮನ್ನು ಸುರಕ್ಷಿತವಾಗಿ ಕಳಿಸ್ತೀವಿ. ನಮ್ಮ ಆಫೀಸಲ್ಲಿ ಕಳ್ಳರು ಜಾಸ್ತಿ ನೋಡಿ, ಮೋಸ. 500 ಕೇಳ್ತಾನೆ ಒಬ್ಬ, 700 ಕೇಳ್ತಾನೆ. ನಮಗೆ ನೀವೇನು ಕೊಡ್ಬೇಕು ಕೊಟ್ಬಿಟ್ರೆ ಕೆಲಸ ಆದಾಗೆ.
ಹ್ಞೂ ಹ್ಞೂ.
ಹಾಂ ಕಮಲಮ್ಮನವರೇ, ಏನು ಭಯ ಪಡಬೇಡಿ, ನಾನಿದ್ದೀನಿ.
ಇದೆಯಲ್ಲ ನಮಗೋಸ್ಕರ ನೀನು ಹುಟ್ಟಿದೆಯಲ್ಲ.
ಹೌದು, ಏನು ಚಿಂತೆ ಮಾಡಬೇಡಿ, ನಿಮ್ಮ ಕೆಲಸ ಆಯ್ತದೆ ಅಷ್ಟೇ.
ಆಯ್ತು ನಮ್ಮ ಕೆಲಸ ಈ ಸತಿ ಸರ್, ನಮ್ಮ ಕೆಲಸ ಈ ಸತಿ ಆಗಿಲ್ಲ ಅಂದರೆ ನಾನು ಸುಮ್ಮನೆ ಇರಲ್ಲ ಸರ್, ನಿಮ್ಮನ್ನ ಈ ರೋಡಲ್ಲಿ ಕಾಯ್ಕೊಂಡಿದ್ದು ನನ್ನ ರೋಸ ಮುಗಿಯೋಷ್ಟು ತಲೆ ಒಡೆದು ನಿಮ್ಮನ್ನು ಒಡೆದೇ ಹೊಡೆದಾಕೋದು ನಾನು.
ಓ ಇಲ್ಲ ಇಲ್ಲ, ಖಂಡಿತ ಮಾಡಿಸ್ಕೊಳಣ, ಮಾಡಿಸ್ಕೊಡ್ತೀನಿ. ಹಾಂ, ತಲೆ ಮಾಂಸ ಮಾಡ್ತೀರಾ ಏನು?
ನೋಡಿ ಮಾಡ್ತೀನಿ ನಿಮ್ಮ ತಲೆ ಮಾಂಸನ, ಕೂದಲು ಒಂದು ಇರಬಾರ್ದು, ಇನ್ನೂ ಬೋಡಿ ಹೊಡೆಸ್ಬಿಡ್ಬೇಕು, ಹಂಗೆ ಮಾಡಿಬಿಡ್ತೀನಿ ನಾನು.
ಒಳ್ಳೇದು ಒಳ್ಳೇದು ಒಳ್ಳೇದು. ಏನು ಮಾಡೋಕ್ಕಾಗಲ್ಲ.
ಅಲ್ಲಿ ಲೆಕ್ಕ ಕಳಿ ಕರೆಕ್ಟಾಗಿ ಕೊಡ್ತೀನಿ.
ಹಾಂ, ಇನ್ನು ನಿಮ್ಮ ಕೆಲಸ ಆಯಿತು ಅಂತ.
ಕ್ಯಾಮ್ರಾ ಕ್ಯಾಮ್ರಾ ಇಲ್ದೈತೆ,
ಇಲ್ಲ, ಇಲ್ಲೇನಿಲ್ಲ ಬಿಡಿ, ಆಫೀಸಲ್ಲಿ ಇದೇ ಸಮಸ್ಯೆ ನೋಡಿ ನಮಗೆ.
ಅದಕ್ಕೆ ಕ್ಯಾಮ್ರಾ ಇಲ್ದ ಕಡೆಗೆ ಬನ್ನಿ ಅಂತ ಹೇಳಿರೋದು.
ಮನೆಗೆ ಈ ವಾರ ನೋಡಿ ಮನೆಗೆ ಕರ್ಸ್ಕೊಂಡ್ಬಿಡ್ತೀನಿ ನಾನು. ನೋಡಿ ಅಲ್ಲಿ ಭಾಳ ಸಮಸ್ಯೆ ಇಲ್ಲಿ.
ಕರ್ಸ್ಕೊಂತೀಯಪ್ಪ, ನಮ್ಮಂಥವ್ರ ತಮ್ಮ ಎಷ್ಟು ಜನ ತಮ್ಮ ನುಂಗಿದೀಯ ನೀನು.
ನೀವು ಯಾಕೆ ಹಿಂಗೆ ಮಾತಾಡ್ತೀರಿ? ನೀವು ನೊಂದಿದ್ದೀರ, ಭಾಳ ನೊಂದಿದ್ದೀರ ನೀವು ಅಂದಾಗೆ.
ನೊಂದಿದ್ದು ನಿಮ್ಮಂಥವ್ರು ಹಿಡಿದ್ರೆ ನೋಯ್ಲೇಬೇಕು.
ಅಲ್ಲ ಅಲ್ಲ ಸಿಸ್ಟರ್, ನೀವು ಒಂದು ಮಾತು ಕೇಳಿ, ಇಲ್ಲಿ ಇಲ್ಲಿ ನೀವು ನೊಂದಿದ್ದೀರ ಭಾಳ, ಹಾಗಾಗಿ ನಿಮ್ಮ ನೋವು ನನಗೆ ಅರ್ಥ ಆಗುತ್ತೆ
ನಮ್ಮ ಕೆಲಸ ನಮ್ಮ ನೋಯೋದು ಬಿಡೋದು ನಿಂಗೆ ಬೇಕಾಗಿಲ್ಲ, ನಮ್ಮ ಕೆಲಸ ಯಾವಾಗ ಮಾಡಿಕೊಡ್ತೀರಾ?
ನೋಡಿ. ಈ ವಾರ ನೋಡಿ ನಮ್ಮ ಮ್ಯಾನೇಜರ್ ನಂಜುಂಡೇಶ್ವರ, ಈ ವಾರ ಎಲ್ಲರೂ ನಂಜುಂಡೇಶ್ವರನ ದರ್ಶನಕ್ಕೆ ಹೋಗ್ತಿದ್ದೀವಿ.
ಹ್ಞೂ
ಆ ನಂಜುಂಡೇಶ್ವರನ ದರ್ಶನ ಆಗಿ ಮನೆಗೆ ಬಂದು ನಾಳೆಗೆ ನಿಮ್ಮ ಕೆಲಸ ಆಯ್ತದೆ.
ಕೆಲಸ ಕೆಲಸ
ಒಂದು ವೇಳೆ ಕೆಲಸ ಆಗಿಲ್ವ ನಾನೇ ಖುದ್ದಾಗಿ ನಿಂತು ಮಾಡಿಸ್ತೀನಿ ತಾಯಮ್ಮವ್ರೆ, ಕಮಲಮ್ಮ ಅವರೇ, ಕ್ಷಮಿಸಿ, ಏನು ಚಿಂತೆ ಮಾಡ್ಬೇಡಿ.
ಮಾಡಿಸ್ತೀನಿ ಮಾಡಿಸ್ತೀನಿ.
ಭೂತೋ
ಹಾಂ ಬಂದೆ ಸರ್.
ಹಾಂ ಹೋಗಪ್ಪ, ತಾಯಮ್ಮವ್ರಿಗೆ 2 ಫಿಲ್ಟರ್ ಕಾಫಿ ತಗೊಂಬಂದ್ಬಿಡು. ಅಲ್ಲ ಕಮಲಮ್ಮ, ನಿಮ್ಮ ಹೆಸರೇ ಮರ್ತೋಯ್ತು ನೋಡಿ. ಹಾಂ ಹೋಗಪ್ಪ ಹೋಗು.
ದುಡ್ಡು ನೋಡ್ದಲ್ಲಪ್ಪ, ಹೆಸರೆಲ್ಲ ಮರ್ತೋಗ್ದೆ ಇನ್ನೇನು.
ಏನು ಮಾಡ್ತೀರಾ, ಮರವು, ಶುಗರು, BP, ಮರವಿನ ಕಾಯಿಲೆ ಜಾಸ್ತಿ ಇತ್ತೀಚೆಗೆ, ಮರವು ಜಾಸ್ತಿ ಆಯ್ತು ನೋಡಿ.
ಹ್ಞೂ ಅದೇ ದುಡ್ಡು ಕೊಟ್ಟರೆ ಅದೇ ಹಿಂಗಲ್ಲ ಅಲ್ಲಪ್ಪ ಸಾರ್, ದುಡ್ಡು ಮಾತ್ರ ಕರೆಕ್ಟಾಗಿ ಲೆಕ್ಕ ಹಾಕಂತೀರ, ಅದು ಹೆಂಗೆ ಮರುವು?
ಈ ವಿಚಾರದಲ್ಲಿ ಭಾಳ ಹುಷಾರಾಗಿರ್ತೀವಿ ನೋಡಿ ನಾವು, ಸ್ವಲ್ಪ ವ್ಯವಹಾರ ಅಲ್ವೇ.
ನಮ್ಮ ವ್ಯವಹಾರ ನೋಡಬೇಕಲ್ವಾ?
ಇಲ್ಲ ಇಲ್ಲ, ನೀವು ಚಿಂತೆ ಮಾಡಬೇಡಿ. ಬಂತು ಬಂತು, ಕಾಫಿ ಕುಡಿದ್ಬಿಡಿ, ಬಿಸಿ ಬಿಸಿ ಕಾಫಿ ಬರುತ್ತೆ.
ಹ್ಞೂ ಹ್ಞೂ
ಹಾಗೆ ಮರ್ತಿದ್ದೆ, ಕೆಳಗಡೆ ಹೊಸ್ದಾಗಿ ಪಕೋಡ ಅಂಗಡಿ ಓಪನ್ ಆಗಿದೆ.
ಹ್ಞೂ ಹ್ಞೂ ಸರ್, ನನಗೊಂದು ಟೀ ಕೊಡಿಸ್ಬಿಡಿ ಸರ್.
ನಿಮ್ಮ ಹೆಸರಲ್ಲಿ ಒಂದು ಪ್ಲೇಟ್ ಪಕೋಡ ಹೇಳ್ಬಿಡಿ. ಹಾಂ ಕೊಡಿಸ್ತಾರಪ್ಪ ಗೌಡ್ರು, ಏನು ತಲೆ ಕೆಡಿಸ್ಕೊಂಬೇಡ.
ಅಯ್ಯೋ ಬನ್ನಿ, ಇಬ್ಬರು ಮುಂಡ ಮಕ್ಕಳು ತಿನ್ನೋಕೆ ಇದ್ದಾರೆ, ಕೊಡಿಸ್ತೀನಿ ಬಾಬಾ.
ಏನಂದ್ರಿ? ಏನಂದ್ರೆ? ಸರಿ ಗೌಡ್ರಿ, ಚಿಂತೆ ಮಾಡ್ಬೇಡಿ, ಹೋಗ್ಬಮ್ಮ.
ಹ್ಞೂ ಹ್ಞೂ
ಕಮಲಮ್ಮ ಅವ್ರೆ ಹೋಗಿ ಬನ್ನಿ. ಸರಿ. ಭಾಳ ಕಷ್ಟ ಯಮ್ಮನ ಹತ್ರ ಎಣಗದು.
ಹಲೋ, ಹಾಂ ಮಾಡಿದೆ ನಿಂಗೆ. ಇನ್ನು ಊಟ ಗೀಟ ಮಾಡೋದು ಬೇಡವಾ ನೀನು?
ಕೆಲಸ ಆಯ್ತು ಬಿಡಿ,
ಮಾಡೋಣ ಸಾಯಂಕಾಲ ಅದಕ್ಕೆ.
ಭಾಳ ಕಷ್ಟ.